ಬೂಸಾ ಚಳವಳಿಗೆ ಐವತ್ತು ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಮೈಸೂರಿನ ಮಾನಸ ಗಂಗೋತ್ರಿಯಲ್ಲಿ ನಿನ್ನೆ ಒಡಲು ಟ್ರಸ್ಟ್ ಹಾಗೂ ಸಂಶೋಧಕರ ಸಂಘದ ಸಹಯೋಗದಲ್ಲಿ ಅವಲೋಕನ ಕಾರ್ಯಕ್ರಮ ನಡೆಯಿತು. ಚಿಂತಕ ಅಗ್ರಹಾರ ಕೃಷ್ಣಮೂರ್ತಿ, ಸಾಹಿತಿ ಇಂದೂಧರ ಹೊನ್ನಾಪುರ, ರೈತ ಸಂಘದ ಮುಖಂಡರಾದ ಸುನಂದ ಜಯರಾಮ್, ಕೆಎನ್ ಶಿವಲಿಂಗಯ್ಯ, ಒಡಲು ಟ್ರಸ್ಟ್ನ ದೊಡ್ಡಣ್ಣ ಮತ್ತಿತರರು ಭಾಗವಹಿಸಿದ್ದರು.
ಎಲ್ಲ ಗಣ್ಯರೇ, ಸಭೆಯಲ್ಲಿ ಈ ನಿಜವಾಗ್ಲೂ ನಡೆದ ಘಟನೆಯ ಬಗ್ಗೆ
ಬಳಿಕ ಅಗ್ರಹಾರ ಕೃಷ್ಣಮೂರ್ತಿ, ಸಮಾನತೆ, ಚಾರಿತ್ರಿಕ ಹಿನ್ನೆಲೆ ಹಾಗೂ ಜನಪರ ಚಳವಳಿಗಳ ಪರಿಣಾಮಕಾರಿ ಪ್ರಭಾವವನ್ನು ಬೂಸಾ ಚಳವಳಿ ನಮಗೆ ಮನವರಿಕೆ ಮಾಡಿಕೊಡುತ್ತದೆ. ತುಳಿತಕ್ಕೊಳಗಾದ ಸಮುದಾಯಗಳ ಸ್ವಾಭಿಮಾನವನ್ನು ಪ್ರತಿಪಾದಿಸುವ ಮೂಲಕ ಇದು ದಲಿತ ಚಳವಳಿಗೆ ಪ್ರೇರಣೆ ಒದಗಿಸಿತು ಎಂದು ತಿಳಿಸಿದರು.
ಯಾವಾಗ ಇಂಗ್ಲೀಷಲ್ಲಿ ಭಾಷಣ ಮಾಡಕ್ಕೆ ಶುರು ಮಾಡಿದ್ರು, ಕನ್ನಡ ಕನ್ನಡ ಅಂತ ಕೇಳಿದ್ರು, ಅವರಿಗೆ ಅದು ಒಂದು ಆ ಕ್ಷಣದ ಪ್ರತಿಕ್ರಿಯೆ. ಅದಕ್ಕೆ ಯಾವುದೇ ಒಂದು ಪೂರ್ವಭಾವಿ ಯೋಚನೆ ಮಾಡ್ಕೊಂಡು ಬಂದು ಕನ್ನಡದ ಮೇಲೆ ಅಟ್ಯಾಕ್ ಮಾಡಬೇಕು, ಕನ್ನಡ ಬೂಸ ಅನ್ಬೇಕು, ಇವ್ರನ್ನೆಲ್ಲ ಹುಚ್ಚಿಗೆ ಬಿಡಿಸ್ಬೇಕು ಅನ್ನೋ ಐಡಿಯಾ ಬಸವಲಿಂಗಪ್ಪನವ್ರಿಗೆ ಇರಲಿಲ್ಲ.
ಬೂಸಾ ಚಳವಳಿ
ಇಂದೂಧರ ಹೊನ್ನಾಪುರ, ಸಾಹಿತ್ಯದಲ್ಲಿ ಶ್ರೇಷ್ಠ ಮತ್ತು ಕನಿಷ್ಠ ಎಂಬ ವಾದಗಳು ಅಪ್ರಸ್ತುತವಲ್ಲ ಎಂಬುದು ಬೂಸಾ ಚಳವಳಿಯ ದನಿಯಾಗಿತ್ತು. ರೈತ, ದಲಿತ ಹಾಗೂ ಪ್ರಗತಿಪರ ಹೋರಾಟಗಳಿಗೆ ಸ್ಫೂರ್ತಿ ಒದಗಿಸಿದ್ದು ವಿಶೇಷ ಎಂದರು.
ಕಾಲೇಜಲ್ಲಿ ಓದ್ತಾ ಇದ್ದೆ. ಆ ಸಭೆಯ ಒಬ್ಬ ಸಾಕ್ಷಿ ನಾನು. ಆ ಸಭೆಯಲ್ಲಿ ನಾನು ಭಾಗವಹಿಸಿದ್ದೆ. ಸೆಂಟಿನರಿ ಹಾಲ್ನಲ್ಲಿ ನಡೆದಂಥ ಸಭೆಯಲ್ಲಿ ಸಹಜವಾಗಿ ಸಂಜೀವನ್ ಅವರು ಎಲ್ಲ ಅವರು ಮಾತಾಡುವಾಗಲೂ, ನಾವು ಯಾರು ಹೋಗಿ ಮಾತಾಡೋಕೆ ಹೋದಾಗಲೂ ಇಂಗ್ಲೀಷಲ್ಲಿ ಮಾತಾಡೋರು ಅವರು. ಇಂಗ್ಲೀಷ್ ಮಾತಾಡೋರು ಅಂತ ನಮಗೆಲ್ಲರಿಗೂ ಕನ್ನಡ ಮಾತಾಡಿದ್ರೆ ಬೈಯೋರು ನಮಗೆ, ಇಂಗ್ಲೀಷ್ ಕಲಿಬೇಕು, ಇಂಗ್ಲೀಷ್ ಮಾತಾಡಬೇಕು ಅಂತ. ಅವರೇನು ಕನ್ನಡ ವಿರೋಧಿ ಆಗಿರಲಿಲ್ಲ. ಆದರೆ ಸ್ವಾಭಿಮಾನ ಬರಬೇಕು ಅಂತಂದರೆ ನೀವು ಇಂಗ್ಲೀಷ್ ಕಲಿಬೇಕು ಅನ್ನೋದೊಂದು ಅವ್ರದ್ದು ಛಲ ಇತ್ತು ಅವ್ರದ್ದು. ಹಾಗಾಗಿ ಅವರು ಅದನ್ನು ಮಾಡ್ತಾಯಿದ್ರು. ಇಂಗ್ಲೀಷಲ್ಲಿ ಆರಂಭ ಮಾಡಿದ್ದನ್ನು ನಮ್ಮ ಕುಪೆ ನಾಗರಾಜ್ ಹೇಳಿದ್ದಾರೆ. ಕೆಲವರು ಪ್ರತಿಭಟನೆ ಮಾಡಿದ್ರು.